ಬಿಜೆಪಿಯ ಫೈರ್ ಬ್ರ್ಯಾಂಡ್ಗೆ ಈ ಸಲ ಲೋಕಸಭೆಯ ಟಿಕೆಟ್ ಮಿಸ್ ಆಗುತ್ತಾ ಅನ್ನುವಂತಹ ಪ್ರಶ್ನೆ ಉದ್ಭವವಾಗಿದೆ.
ಸಿದ್ದರಾಮಯ್ಯನಿಗೆ.
Anantkumar Hegde ವಿಚಾರವಾಗಿ ಇರುವಂತಹ ಪ್ರಶ್ನೆ ಇದು. ಸ್ಥಳೀಯ ಮುಖಂಡರು ಹಾಗೂ ಕಾರ್ಯಕರ್ತರೇ ಟಿಕೆಟ್ ಕೊಡೋ ಸಂಬಂಧ ತಮ್ಮ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಉತ್ತರ ಕನ್ನಡ ಲೋಕಸಭೆಗೆ ಟಿಕೆಟ್ ನೀಡದಂತೆ ಆಗ್ರಹಿಸ್ತಾ ಇದ್ದಾರೆ. ಈ ಬಾರಿ ಹೊಸಬರಿಗೆ ಅವಕಾಶ ನೀಡುವಂತೆ ಒತ್ತಡ ಹೆಚ್ಚಾಗಿದೆ. ಬಿಜೆಪಿಯ ಫೈರ್ ಬ್ರ್ಯಾಂಡ್ Anantkumar Hegde ಗೆ ಹಾಗಾದ್ರೆ ಟಿಕೆಟ್ ಮಿಸ್ ಆಗುತ್ತಾ? ಪ್ರತಿ ಬಾರಿ ಬೆಂಕಿ ಅಂತ ಮಾತನಾಡಿಯೇ ಟಿಕೆಟ್ನ ಪಡೆದುಕೊಳ್ತಾರೆ. ಈ ಬಾರಿ ಅದೇ ರೀತಿ ಮಾತನಾಡ್ತಾ ಇದ್ದಾರೆ. ಟಿಕೆಟ್ಗಾಗಿ ಈ ರೀತಿ ಮಾತಾಡ್ತಿದ್ದಾರೆ ಅನ್ನುವಂತಹ ಗಂಭೀರ ಆರೋಪ ಕೇಳಿಬಂದಿದೆ. ಉತ್ತರ ಕನ್ನಡ ಲೋಕಸಭಾ ಟಿಕೆಟ್ ಹಾಗಾದ್ರೆ Anantkumar Hegde ಗೆ ದಕ್ಕೋದಿಲ್ವಾ? ಸ್ಥಳೀಯ ಮುಖಂಡರೇ, ಕಾರ್ಯಕರ್ತರೇ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ ಅನ್ನೋದಾದ್ರೆ Anantkumar Hegde ಗೆ ಬದಲಾಗಿ ಬೇರೆ ಯಾರಿಗಾದರೂ ಕೊಡಬೇಕು ಅನ್ನುವಂತಹ ನಿಲುವಿದೆ ಅನ್ನೋದು ಗೊತ್ತಾಗುತ್ತೆ. ಹಾಗಾದ್ರೆ ಯಾರಿಗೆ? ಇದು ಕೂಡ ಬಹಳ ಮುಖ್ಯ. ಹೊಸಬರಿಗೆ ಅವಕಾಶ ನೀಡುವಂತೆ ಈ ಸಂದರ್ಭದಲ್ಲಿ ಒತ್ತಡ ಅನ್ನೋದು ಹೆಚ್ಚಾಗಿದೆ. ಪಕ್ಷಕ್ಕೆ ಡ್ಯಾಮೇಜ್ ಆಗುವಂಥ ಹೇಳಿಕೆಯನ್ನು ಅವರು ಆಗಾಗ ನೀಡ್ತಾ ಇರ್ತಾರೆ. ಕಳೆದ ಬಾರಿ ಕೂಡ Anantkumar Hegde ಹೇಳಿಕೆಯನ್ನು ಕೊಟ್ಟ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಕುರಿತಾಗಿ ಏಕವಚನದಲ್ಲಿ ಮಾತನಾಡೋದಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ರಾಜ್ಯಾಧ್ಯಕ್ಷರು ಸೇರಿದಂತೆ ಹಲವು ಬಿಜೆಪಿಯ ನಾಯಕರು ಗೌರವವನ್ನು ಕಡಿಮೆ ಮಾಡುವಂಥ ಇಂಥ ಹೇಳಿಕೆಯನ್ನು ಯಾರೂ ಕೂಡ ಒಪ್ಪೋದಿಲ್ಲ, ಅದವರ ವೈಯಕ್ತಿಕ ಹೇಳಿಕೆ ಅನ್ನುವಂತಹ ಪ್ರತಿಕ್ರಿಯೆಯನ್ನು ಕೊಟ್ಟರು. ಹಾಗಾಗಿ ಕೊಡುವಂಥ ಹೇಳಿಕೆ ಯಾರಿಗೂ ಕೂಡ ಅಗೌರವವನ್ನು ಸೂಚಿಸಬಾರ್ದು ಅನ್ನುವಂಥ ಸಂದೇಶವನ್ನು ಬಿಜೆಪಿ ಈಗಾಗಲೇ ರವಾನೆ ಮಾಡಿದೆ. ಬಟ್ ಇಲ್ಲಿ ಸ್ಥಳೀಯ ಮುಖಂಡರು ಮತ್ತು ಕಾರ್ಯಕರ್ತರು ಬಹಳ ವಿರೋಧ ಮಾಡ್ತಿರೋದ್ರಿಂದಾಗಿ ಹೈಕಮಾಂಡ್ ಯಾವ ರೀತಿಯ ತೀರ್ಮಾನಕ್ಕೆ ಬರುತ್ತೆ ಕಾದು ನೋಡಬೇಕಾಗತ್ತೆ. ಈಗ ಉತ್ತರ ಕರ್ನಾಟಕ ಭಾಗ ಅನ್ನೋದಾದರೆ ಹೊಸಬರಿಗೆ ಅಂದರೆ ಬೇರೆ ಯಾವುದಾದ್ರೂ ಹೆಸರು ಅಥವಾ ಅಭ್ಯರ್ಥಿ ಸ್ಥಳೀಯ ಮುಖಂಡರ ಮನಸ್ಸಿನಲ್ಲಿದೆಯಾ? ಹೀಗೆ ಪ್ರಶ್ನೆ ಖಂಡಿತವಾಗ್ಲೂ ಇದ್ದೇ ಇದೆ. ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್ ನೀಡ್ತಾರೆ. ಜನಾರ್ದನ್, Anantkumar Hegde ಟಿಕೆಟ್ ಸಲುವಾಗಿಯೇ, ಟಿಕೆಟ್ ಇಶ್ಯೂ ಅನ್ನುವ ಸಂದರ್ಭದಲ್ಲಿಯೇ ಫೈರ್ ಬ್ರ್ಯಾಂಡ್ ರೀತಿ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ವಿರೋಧ ಪಕ್ಷದವರು ಆಗಾಗ ಹೇಳ್ತಾ ಇದ್ರು. ಬಟ್ ಈಗ ಸ್ಥಳೀಯ ಮುಖಂಡರೇ ಹೇಳ್ತಿರೋದ್ರಿಂದಾಗಿ, ಕಾರ್ಯಕರ್ತರೇ ಹೇಳ್ತಿರೋದ್ರಿಂದಾಗಿ ಬಹಳ ಗಂಭೀರವಾಗಿ ಇದನ್ನು ಪರಿಗಣಿಸಬೇಕಾಗತ್ತೆ. ಜೊತೆಗೆ ಇಲ್ಲಿ ಮತ್ತೊಂದು ಅಂಶ ಅಂತ ಹೇಳಿದ್ರೆ ಹೊಸಬರಿಗೆ ಅವಕಾಶ ಅನ್ನೋದನ್ನು ಕೂಡ ಸ್ಥಳೀಯ ಮುಖಂಡರು ಹೇಳಿರೋದ್ರಿಂದಾಗಿ ಸ್ಥಳೀಯ ಮುಖಂಡರ ಮನಸ್ಸಿನಲ್ಲಿ ಇಂಥವ್ರು ಕೊಟ್ಟರೆ ಉತ್ತಮ ಅನ್ನುವಂಥ ಭಾವನೆ ಏನಾದರೂ ಇದೆಯಾ ಹೇಗೆ?
ದಿವ್ಯಶ್ರೀ, ಟಿಕೆಟ್ ಇಂಥವರಿಗೆ ಕೊಡಿ ಅಂತೇಳಿ ಯಾರು ಆಗ್ರಹ ಮಾಡ್ತಾ ಇಲ್ಲ, ಆದ್ರೆ ಬೇರೆಯವರಿಗೆ ಕೊಡಿ ಅಂತೇಳಿ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಳೆದ ಸರಿಸುಮಾರು ಒಂದು 20 ವರ್ಷದಿಂದ Anantkumar Hegde ಅವರು ಅಲ್ಲಿ ಸಂಸದರಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಪ್ರತಿ ಬಾರಿಯೂ ಸಹಿತ ಅವರು ಸಚಿವರಾದ ಸಂದರ್ಭದಲ್ಲೂ ಸಹಿತ ಸೇರಿದ ಹಾಗೆ ಪ್ರತಿ ಬಾರಿಯೂ ಕೂಡ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಅವರು ಜಾಗೃತವಾಗಿರ್ತಾರೆ. ಉಳಿದಂತ ಸಂದರ್ಭದಲ್ಲಿ ಅವರು ಕಾರ್ಯಕರ್ತರಿಗೂ ಕೈಗೆ ಸಿಗಲ್ಲ, ಸ್ಥಳೀಯ ಮುಖಂಡರುಗಳಿಗೂ ಕೂಡ ಸರಿಯಾಗಿ ಕೈಗೆ ಸಿಗಲ್ಲ ಅನ್ನುವಂತ ಆರೋಪವನ್ನ ಕೆಲ ಮುಖಂಡರುಗಳು ಮಾಡಿದ್ದಾರೆ ಅಂತ. ಇತ್ತೀಚೆಗೆ ಲೋಕಸಭಾ ಚುನಾವಣೆ ಸಿದ್ಧತೆ ಹಿನ್ನೆಲೆಯಲ್ಲಿ ಒಂದಷ್ಟು ಸಭೆ ನಡೆದಿತ್ತು. ಆ ಸಭೆಯಲ್ಲಿ ಒಂದಷ್ಟು ಅಭಿಪ್ರಾಯಗಳನ್ನ ಸಂಗ್ರಹಿಸಲಾಗಿತ್ತು. ಅಭಿಪ್ರಾಯ ಸಂಗ್ರಹ ವೇಳೆಯಲ್ಲಿ ಕೂಡ ಕೆಲವರು ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ದಾರೆ ಅಂತೇಳಿ. ಪ್ರತಿ ಬಾರಿ ಚುನಾವಣೆ ಸಮೀಪ ಆಗ್ತಾ ಇದ್ದ ಹಾಗೇನೆ ಇವರು ಜಾಗೃತರಾಗ್ತಾರೆ, ಒಂದಷ್ಟು ಹೇಳಿಕೆಗಳನ್ನ ಕೊಡ್ತಾರೆ. ಅದು ಪಕ್ಷಕ್ಕೆ ಡ್ಯಾಮೇಜ್ ಆಗ್ಬೋದು ಅಥವಾ ಸಮುದಾಯಗಳ ನಡುವೆನೇ ಒಂದಿಷ್ಟು ಅಸಮಾಧಾನಕ್ಕೆ ಕಾರಣಗಳಾಗ್ಬೋದು. ಆದರೂ ಅದೆಲ್ಲವನ್ನು ಮೀರಿ ಇವರು ಹೇಳಿಕೆಯನ್ನ ಕೊಡ್ತಾರೆ. ಪಕ್ಷಕ್ಕೆ ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲೂ ಸಹಿತ ಇವರು ಅಷ್ಟಾಗಿ ಏನು ಸಪೋರ್ಟ್ ಆಗಿ ಕೆಲಸವನ್ನ ಮಾಡಿಲ್ಲ. ಚುನಾವಣೆ ನಂತರದಲ್ಲಿ ಹೋಗಿ ಕಾಂಗ್ರೆಸ್ ಪಕ್ಷದ ಶಾಸಕರನ್ನ ಹೋಗಿ ದಬ್ಬಿಕೊಳ್ತಾರೆ. ಅಂದ್ರೆ ಇದೆಲ್ಲವನ್ನು ಏನು ಮೆಸೇಜ್ ಅನ್ನ ಪಾಸ್ ಮಾಡುತ್ತೆ? ಒಬ್ಬ ಸಂಸದರಾಗಿ, ಹಿರಿಯರಾಗಿ, ಒಂದು ಏನು ಮೊದಲನೇ ಬಾರಿ ಸಂಸದರಾದ ಅಂತವರಲ್ಲ, ಐದಾರು ಬಾರಿ ಸಂಸದರಾಗಿದ್ದಾರೆ ಈಗ. ಆದಾಗ್ಯೂ ಸಹಿತ ಇವರು ಪಕ್ಷದಕ್ಕೆ ಏನು ಹೆಚ್ಚಿನ ಕೊಡೆಯನ್ನ ಕೊಡ್ತಾ ಇಲ್ಲ, ಜಿಲ್ಲೆಯಲ್ಲಿ ಹೆಚ್ಚಿನ ಕೆಲಸವನ್ನ ಮಾಡಿಲ್ಲ. ಇದುವರೆಗೂ ಸಹಿತ ಅವರು ಕ್ಷೇತ್ರದಲ್ಲಿ ಅತಿ ಹೆಚ್ಚು ಕೆಲಸ ಮಾಡಿದೀನಿ, ತಾನು ಇಂಥ ಕೆಲಸ ಮಾಡಿದೀನಿ ಅಂತ ಹೇಳ್ಕೊಳ್ಳುವಂಥದ್ದು ಯಾವುದೇ ಕೆಲಸಗಳು ಕೂಡ ಇಲ್ಲ. ಆದ್ರೂ ಸಹಿತ ಅವರಿಗೆ ಟಿಕೆಟ್ ಅನ್ನ ಕೊಡ್ತಾ ಹೋದ್ರೆ ಜಿಲ್ಲೆಯಲ್ಲಿ ಉಳಿದಂತ ಮುಖಂಡರುಗಳು ಅಥವಾ ಸ್ಥಳೀಯ ಕೆಲವು ಇನ್ನಷ್ಟು ಆಕಾಂಕ್ಷಿಗಳು ಏನ್ ಮಾಡ್ಬೇಕು? ಕಳೆದ 20 ವರ್ಷಗಳಿಂದ ಇದೇ ರೀತಿ ನಡ್ಕೊಂಡ್ ಬಂದಿದೆ. ಹಾಗಾಗಿ anantkumar hegde ಅವರಿಗೆ ಈ ಬಾರಿ ಟಿಕೆಟ್ ಕೊಡಬೇಡಿ ಅಂತ ಹೇಳಿ ಒಂದಷ್ಟು ಜನ ಆಗ್ರಹವನ್ನ ಮಾಡ್ತಾ ಇದ್ದಾರೆ ಅನ್ನೋ ಮಾಹಿತಿ ಲಭ್ಯ ಆಗಿದೆ. ಆದ್ರೆ ಬೇರೆ ಯಾರಿಗೆ ಕೊಡ್ಬೇಕು ಅಂತಂದ್ರೆ ರೇಸ್ ನಲ್ಲಿ ನಾಲ್ಕಾರು ಜನರ ಹೆಸರು ಕೇಳಿ ಬರ್ತಾ ಇದೆ. ಹರಿಪ್ರಕಾಶ್ ಹೆಗಡೆ ಕೋಣೆಮನೆ ಅವರ ಹೆಸರು ಕೇಳಿ ಬರ್ತಾ ಇದೆ. ಮಾಜಿ ಶಾಸಕಿ ರೂಪಾಲಿ ನಾಯ್ಕ ಅವರಿದ್ದಾರೆ. ಅನಂತಮೂರ್ತಿ ಅಂತ ಹೇಳಿ ಸ್ಥಳೀಯರೊಬ್ರು ಇನ್ನೊಬ್ರು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇನ್ನು ಸಾಕಷ್ಟು ಜನ ಹೀಗೆ ಚಕ್ರವರ್ತಿ ಸೂಲಿಬೆಲೆ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಅಲ್ಲಿ ಯಾರಿಗೆ ಟಿಕೆಟ್ ಕೊಡಬೇಕು ಅನ್ನುವಂತ ಆಗ್ರಹವನ್ನ ಈಗ ಈವರೆಗೆ ಯಾರು ಮಾಡ್ತಾ ಇಲ್ಲ. ಅಂದ್ರೆ ಇಂಥವ್ರ ಪರವಾಗಿಯೇ ಯಾರು ಒಂದಷ್ಟು ಜನ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ ಅನ್ನೋ ಪ್ರಶ್ನೆ ಇಲ್ಲ. ಇಲ್ಲಿ ಎಲ್ಲರೂ ಕೂಡ ಸ್ಥಳೀಯವಾಗಿ ಇರೋದು ಅಂತ ಈ anantkumar hegde ಅವರಿಗೆ ಈ ಬಾರಿ ಟಿಕೆಟ್ ಬೇಡ, ಬೇರೆಯವರಿಗೆ ಅವಕಾಶವನ್ನ ಮಾಡಿಕೊಡಿ. ಮೋದಿ ಅವರು ಬಂದಾಗ್ಲೂ ಸಹಿತ ಅವರು ಕಾರ್ಯಕ್ರಮಕ್ಕೆ ಬಂದಿಲ್ಲ, ಒಂದಷ್ಟು ಕಾರಣಗಳನ್ನ ಹೇಳ್ತಾರೆ, ಅನಾರೋಗ್ಯವನ್ನು ಹೇಳ್ತಾರೆ, ಚುನಾವಣೆಗೆ ಸ್ಪರ್ಧೆ ಮಾಡಲ್ಲ ಅಂತ ಹೇಳ್ತಾರೆ. ಆದ್ರೆ ಈಗ ಇದ್ದಕ್ಕಿದ್ದಾಗೆ ಜಾಗೃತವಾಗ್ಬಿಟ್ಟಿದ್ದಾರೆ ಅನ್ನುವಂಥದ್ದು. ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಕೂಡ ಟ್ರೈ ಮಾಡ್ತಾ ಇದ್ದಾರೆ. ಹೀಗೆ ಒಂದಷ್ಟು ಜನ ಟಿಕೆಟ್ ಟ್ರೈ ಮಾಡ್ತಾ ಇರೋರು ನಾಲ್ಕಾರು ಜನ ಇದ್ರು ಸಹಿತ ಅವರೆಲ್ಲರ ಪರವಾಗಿ ಯಾರೋ ಒಂದಷ್ಟು ಜನ ಹೋಗಿ ಟೀಮ್ ಗುಂಪು ಕಟ್ಕೊಂಡು ಒಂದು ಒತ್ತಡವನ್ನ ಹೇರುವಂತ ಕೆಲಸವನ್ನ ಈವರೆಗೆ ಯಾರು ಮಾಡಿಲ್ಲ. ಸದ್ಯಕ್ಕೆ ಮಾಡ್ತಾ ಇರೋದು anantkumar hegde ಅವರಿಗೆ ಈ ಬಾರಿ ಮತ್ತೆ ಅವಕಾಶವನ್ನ ಕೊಡಬೇಡಿ, ನಾವು ಸ್ಥಳೀಯರೆಲ್ಲರೂ ಕೂಡ ಅದಕ್ಕೆ ವಿರೋಧ ಇದ್ದೀವಿ. ಕಳೆದ ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ 2 ಕ್ಷೇತ್ರಗಳ ಸೋಲಿಗೆ ಇವರು ಪ್ರತ್ಯಕ್ಷ ಪರೋಕ್ಷವಾಗಿ ಕಾರಣರಾಗಿದ್ದಾರೆ, ಇಂಥವರಿಗೆ ಅವಕಾಶವನ್ನು ಮತ್ತೆ ಕೊಡ್ಲೇಬಾರದು ಅನ್ನೋಂತ ಆಗ್ರಹವನ್ನ ಶುರು ಮಾಡಿದ್ದಾರೆ. ಅಂದ್ರೆ ಇವರು ಬಿಜೆಪಿಯಲ್ಲಿ ಫೈರ್ ಬ್ರ್ಯಾಂಡ್ ಆಗಿ ಗುರುತಿಸಿಕೊಂಡಿದ್ದಾರೆ. ಈ ಹಿಂದೆಲ್ಲ ಕೆಲವೊಂದಷ್ಟು ಸಂದರ್ಭದಲ್ಲಿ ಇವರ ಹೇಳಿಕೆಗಳು ಇಡೀ ರಾಜ್ಯಕ್ಕೆ ಒಂದಷ್ಟು ಒಂದು ರೀತಿಯಲ್ಲಿ ಹೆಲ್ಪ್ ಆಗಿತ್ತು. ಚುನಾವಣೆ ಸಂದರ್ಭದಲ್ಲಿ ಫೈರ್ ಬ್ರ್ಯಾಂಡ್ ಅನ್ನೋ ರೀತಿಯಲ್ಲಿ ಹೇಳಿಕೆಗಳನ್ನ ಕೊಡ್ತಾ ಇದ್ರು. ಆದ್ರೆ ಪ್ರತಿ ಬಾರಿಯೂ ಕೇವಲ ಇಂಥ ಹೇಳಿಕೆಗಳು ಮಾತ್ರ ಬರುತ್ತೆ ಚುನಾವಣೆ ಸಮೀಪ ಇರುವಂತ 3-4 ತಿಂಗಳ ಅವಧಿಯಲ್ಲಿ ಮಾತ್ರ. ಆ ನಂತರದಲ್ಲಿ ಇವರು ಎಲ್ಲಿಯೂ ಕೂಡ ಕೈಗೆ ಸಿಗಲ್ಲ. ಹಿಂದೆ ಮಾತಾಡ್ತಾನು ಕೂಡ ದಿವ್ಯಶ್ರೀ ಅವರು ಹೇಳ್ತಾ ಇದ್ರು, ನನಗೆ ಚುನಾವಣಾ ರಾಜಕೀಯ ಸಾಕು ಅನ್ನೋಂಥ ಮಾತುಗಳನ್ನ ಅವ್ರು ಹೇಳ್ತಾ ಇದ್ರು. ಆರೋಗ್ಯ ಸರಿಯಾಗಿಲ್ಲ, ಸ್ವಲ್ಪ ಓಡಾಟ ಕಷ್ಟ ಆಗತ್ತೆ, ಇದೆಲ್ಲವನ್ನ ಮಾತುಗಳನ್ನ ಕೂಡ ಅವರೇ ಹೇಳಿದ್ರು. ಆದ್ರೆ ಈಗ ಮತ್ತೆ ಮೋದಿ ಪರವಾದಂತ ಅಲೆ ಕಂಡು ಬರ್ತಾ ಇರುವಂತ ಹಿನ್ನೆಲೆಯಲ್ಲಿ ಚುನಾವಣೆಗೆ ಸ್ಪರ್ಧೆಗೆ ಮುಂದೆ ಬಂದಿದ್ದಾರೆ ಅಂತ ಆರೋಪಗಳನ್ನ ಅವರದೇ ಪಕ್ಷದ ಕೆಲ ಪ್ರಮುಖರು ಶುರು ಮಾಡಿದ್ದಾರೆ. ಈ ಕಾರಣಕ್ಕಾಗಿಯೇ ಈಗ ಬಹಳ ಮಹತ್ವದ ತೀರ್ಮಾನವನ್ನ ಪಕ್ಷ ತೆಗೆದುಕೊಳ್ಬೇಕು ಅನ್ನುವಂತ ಆಗ್ರಹವನ್ನ ಸ್ಥಳೀಯ ಮುಖಂಡರುಗಳು ಮಾಡಿದ್ದಾರೆ. ಅದಕ್ಕೆ ಏನ್ ಮಾಡ್ತಾರೆ ಅಂತ ನೋಡ್ಬೇಕು. ಸದ್ಯಕ್ಕಂತೂ ಇರೋ ಮಾಹಿತಿ ಪ್ರಕಾರ ಅನಂತಕುಮಾರ್ ಅವರ ಹೆಗಡೆ ಅವರಿಗೆ ಟಿಕೆಟ್ ಅನ್ನ ಕೊಡದೇ ಇರೋದಕ್ಕೆ ಪಕ್ಷದ ಮುಖಂಡರಿಗಿಂತ ಹೆಚ್ಚಾಗಿ ಸ್ಥಳೀಯರ ವಿರೋಧವೇ ಕಾರಣ ಆಗಬಹುದು ಅನ್ನುವಂತ ಒಂದು ಮಾತುಗಳು ಕೇಳಿ ಬರ್ತಾ ಇದೆ. ಯಾಕಂದ್ರೆ ಸ್ಥಳೀಯರನ್ನೇ ವಿರೋಧ ಮಾಡ್ಕೊಂಡ್ರೆ ಸ್ಥಳೀಯ ಮುಖಂಡರುಗಳೇ ಅದಕ್ಕೆ ಸಂಪೂರ್ಣವಾಗಿ ಬೆಂಬಲವನ್ನ ಕೊಡದೆ ಇಂಥವ್ರಿಗೆ ಟಿಕೆಟ್ ಕೊಡಿ ಅನ್ನೋಂಥ ಆಗ್ರಹ ಇಲ್ದೇನೆ ಅವರಿಗೆ ಟಿಕೆಟ್ ಕೊಟ್ರೆ ಬಲವಂತವಾಗಿ ಟಿಕೆಟ್ ಕೊಟ್ಟಾಗ ಆಗತ್ತೆ. ಇದು ಚುನಾವಣೆ ಮೇಲೆ ಪರಿಣಾಮ ಕೂಡ ಬೀಳುವಂತ ಸಾಧ್ಯತೆ ಇರುತ್ತೆ. ಮತ್ತೆ ಕೇವಲ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರಕ್ಕೆ ಮಾತ್ರ ಅಲ್ಲ, ಬೇರೆ ಕ್ಷೇತ್ರಗಳಿಗೂ ಸಹಿತ ಇದು ಪರಿಣಾಮ ಬೀರುವಂತ ಸಾಧ್ಯತೆ ಇರುತ್ತೆ ಅವರು ಕೊಟ್ಟಿರುವಂತಹ ಹೇಳಿಕೆಗಳ ಕಾರಣಕ್ಕಾಗಿ.
ಖಂಡಿತ. ಓಕೆ
ದಿವ್ಯಶ್ರೀ,
ಜನಾರ್ದನ್, ಈಗ ಬಿಜೆಪಿ ಅಂದಾಗ ಸ್ಥಳೀಯ ಮುಖಂಡರ ಅಭಿಪ್ರಾಯವನ್ನು ಆಲ್ರೆಡಿ ಸಂಗ್ರಹ ಮಾಡಿತ್ತಲ್ವಾ ಒಂದು, ಮತ್ತು anantkumar hegde ಅಂದಾಗ ಪೊಲಿಟಿಕಲ್ ಹಿಸ್ಟ್ರಿಯನ್ನು ನೋಡಬೇಕಾಗತ್ತೆ. ಸಂಸದರಾಗಿ ಅಭಿವೃದ್ಧಿಯ ದೃಷ್ಟಿಯಿಂದ ಕ್ಷೇತ್ರದಲ್ಲಿ ಏನಾದರೂ ಒಳ್ಳೆ ಬದಲಾವಣೆಯನ್ನು anantkumar hegde ತಂದಿದ್ದಾರೆ ಅನ್ನುವಂಥ ವಾತಾವರಣ ಇದೆಯಾ?
ಖಂಡಿತ ಇಲ್ಲ. ಅಂದ್ರೆ ನಾನು ಹೇಳ್ದಾಗೆ 99ರಿಂದನೇ ಅವರು ಲೋಕಸಭಾ ಚುನಾವಣೆಯಲ್ಲಿ ಇದ್ದಾರೆ. ವಾಜಪೇಯಿ ಅವರ ಸರ್ಕಾರದ ಕಾಲದಿಂದನೇ ಅವರು ಲೋಕಸಭಾ ಸಂಸದರಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದುವರೆಗೂ ಸಹಿತ ಸಾಕಷ್ಟು ಕೆಲಸಗಳು, ಹಿಂದೆ ಉತ್ತರ ಕನ್ನಡ ಜಿಲ್ಲೆಗೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಬೇಕು ಅನ್ನೋಂಥ ಕೂಗು ಬಂತು. ಆದ್ರೆ ಆವಾಗ ಇವರು ಅದಕ್ಕೂ ತನಗೂ ಸಂಬಂಧನೇ ಇಲ್ಲ ಅನ್ನೋಂಥ ಮಾತನ್ನ ಓಪನ್ ಆಗಿ ಹೇಳಿಕೆ ಕೊಟ್ಟರು. ಅದು ನನ್ನ ಕೆಲಸ ಅಲ್ಲ ಅನ್ನುವಂಥದ್ದು. ಇದುವರೆಗೂ ಸಹಿತ ಹುಬ್ಬಳ್ಳಿ ಅಂಕೋಲ ರೈಲ್ವೆ ಆಗ್ಬೇಕಾಗಿತ್ತು, ಅದು ಕೂಡ ಆಗಿಲ್ಲ. ತಾಳಗುಪ್ಪ ಹೊನ್ನಾವರ ರೈಲ್ವೆ ಕನೆಕ್ಷನ್ ಆಗ್ಬೇಕಾಗಿತ್ತು, ಅದು ಆಗಿಲ್ಲ. ಇದೆಲ್ಲವೂ ಕೂಡ ನಿನ್ನೆ ಮೊನ್ನೆಯ ಕೂಗುಗಳಲ್ಲ, ಕಳೆದ 2 ದಶಕಗಳಿಂದ ಕೇಳ್ಬರ್ತಾ, ಸುಮಾರು 20-25 ವರ್ಷಗಳಿಂದ ಕೇಳ್ಬರ್ತಾ ಇರುವಂತ ಕೂಗುಗಳು. ಅದಕ್ಕೆ ಯಾವುದಕ್ಕೂ ಕೂಡ ಇವರು ಸ್ಪಂದಿಸದೇನೆ ಹಾಗೆ ಏನೋ ಸಂಸದರಾಗಿದ್ಮೇಲೆ ಸಹಜವಾಗಿ ಒಂದಷ್ಟು ಫಂಡ್ಗಳು ಬಂದೇ ಬರುತ್ತೆ ಕೇಂದ್ರದಿಂದ, ಆದಷ್ಟು ಸಣ್ಣ ಪುಟ್ಟ ಕೆಲಸಗಳು ಬಿಟ್ಟರೆ ವಿಶೇಷವಾಗಿ ಏನ್ ಕೆಲಸ ಮಾಡಿದೀರಿ ಅಂತ ಕೇಳಿದ್ರೆ ತೋರ್ಸ್ಲಿಕ್ಕೆ ಅಲ್ಲಿ ಏನೂ ಇಲ್ಲ. ಕಳೆದ 20 ವರ್ಷದಲ್ಲಿ ಕನಿಷ್ಠ ಒಂದು ಅರ್ಧ ಗಂಟೆಗಳ ಕಾಲ ಮಾತನಾಡುವಷ್ಟಾದ್ರೂ ಕೆಲಸಗಳಾಗಬೇಕಾಗಿತ್ತು, ಅದು ಯಾವುದೂ ಕೂಡ ಇಲ್ಲ ಅಲ್ಲಿ ಸಣ್ಣ ಪುಟ್ಟ ಕೆಲಸಗಳನ್ನು ಹೊರತುಪಡಿಸಿದ್ರೆ. ಈ ಕಾರಣಕ್ಕಾಗಿನೇ ಸ್ಥಳೀಯರು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾವುದೇ ಸಮಸ್ಯೆಗೆ ಇವರು ನಮ್ಗೆ ಸಪೋರ್ಟಿವ್ ಆಗಿ ನಿಲ್ಲಲ್ಲ, ಜಿಲ್ಲೆಯ ಅಭಿವೃದ್ಧಿ ವಿಚಾರದಲ್ಲಿ ಮಾತಾಡ್ತಾ ಹೋದ್ರೆ ತಮಗೆ ಸಂಬಂಧ ಇಲ್ಲ ಅನ್ನೋಂಥ ಮಾತುಗಳನ್ನ ಹೇಳ್ತಾರೆ. ಇಂಥವ್ರನ್ನ ಆಯ್ಕೆ ಮಾಡಿ ನಾವು ಏನ್ ಮಾಡ್ಬೇಕು ಅನ್ನೋಂಥ ಪ್ರಶ್ನೆಯನ್ನ ಈ ಸಭೆಯಲ್ಲಿ, ಮೊನ್ನೆ ನಡೆದಂತ ಸಭೆಯಲ್ಲಿ ಎಲ್ಲರೂ ಕೂಡ ಇಟ್ಟಿದ್ದಾರೆ, ಪ್ರಶ್ನೆಯನ್ನ ಇಟ್ಟಿದ್ದಾರೆ ಅನ್ನೋಂಥ ಮಾಹಿತಿ ಲಭ್ಯ ಆಗಿದೆ. ಅವರ ಎದುರಿನಲ್ಲಿ ಇರುವಾಗಲೇ ಸ್ಪಷ್ಟವಾಗಿ ಮುಖಂಡರೆಲ್ಲ ಹೇಳಿರೋದು, ರಾಜ್ಯ ಮುಖಂಡರು ಇಂಥವ್ರು ಪ್ರತಿನಿಧಿ ಆಗ್ಬೇಕು ಅನ್ನೋಂಥ ಒಂದು ಆಗ್ರಹವನ್ನ ಮಾಡಬೇಡಿ ಅಂತ ಹೇಳಿದ್ರು. ಆದ್ರೆ ಇವರು ಪರೋಕ್ಷವಾಗಿ ಅಲ್ಲಿರುವಂತಹ ಪ್ರಮುಖರೆಲ್ಲರೂ ಕೂಡ ಹೇಳಿರೋದು ಹೊಸ ಮುಖಕ್ಕೆ ಅವಕಾಶವನ್ನ ಕೊಡಿ ಅನ್ನೋಂಥ ಮಾತನ್ನ ಹೇಳಿದ್ದಾರೆ. ಇವರಿಗೆ ಪದೇ ಪದೇ ಕೊಡ್ತಾ ಹೋದ್ರೆ ಪಕ್ಷದಲ್ಲಿ ಕಾರ್ಯಕರ್ತರು ಕೂಡ ಅಸಮಾಧಾನ ಆಗ್ತಾರೆ, ತಮ್ಗೆ ಯಾರಿಗೂ ಅವಕಾಶನೇ ಸಿಗಲ್ಲ ಅನ್ನುವಂಥ ಭಾವನೆ ಬರುತ್ತೆ. ಇಷ್ಟು ವರ್ಷ ಕೆಲಸ ಮಾಡದಂತವ್ರಿಗೂ ಕೂಡ ಬೇಜಾರಾಗತ್ತೆ. ಒಬ್ಬರಿಗೆ ಟಿಕೆಟ್ ಕೊಡ್ತಾ ಹೋಗೋದಾದ್ರೆ ಉಳಿದಂತವರ ಪ್ರಮುಖರ ನಾಯಕರ ಅವಶ್ಯಕತೆ ಏನಿರುತ್ತೆ, ಅವರ ಶ್ರಮಕ್ಕೆ ಬೆಲೆ ಇಲ್ವಾ ಅನ್ನುವಂಥ ಮಾತುಗಳೆಲ್ಲ ಕೇಳಿ ಬಂದಿದ್ದಾವೆ ಅಂತ ಹೇಳಿ. ಈ ಕಾರಣಕ್ಕಾಗಿನೇ ಈಗ ಪಕ್ಷ ಈಗಾಗಲೇ ಸರ್ವೇನ ನಡೆಸಿದೆ ಎಲ್ಲಾ ಲೋಕಸಭಾ ಕ್ಷೇತ್ರಗಳಲ್ಲೂ ಸಹಿತ.
ಒಂದಷ್ಟು ಕ್ಷೇತ್ರಗಳಲ್ಲಿ ಹಾಲಿ ಇರುವಂತ ಸಂಸದರಿಗೆ ಟಿಕೆಟ್ ಕೊಡಬೇಕು ಅನ್ನೋಂತ ತೀರ್ಮಾನ ಇದ್ರೂ ಸಹಿತ ಇಂತಹ ಕಡೆಯಲ್ಲಿ ಈಗ anantkumar hegde ಅವರಿಗೆ ಕೊಟ್ಟರೆ ಗೆಲ್ಲಬಹುದು ಅನ್ನೋಂಥ ಮಾಹಿತಿ ಇದ್ರೂ ಸಹಿತ ಅವರಿಗೆ ಕೊಡಬಾರದು ಅನ್ನೋಂಥ ಒತ್ತಡವನ್ನ ಸ್ಥಳೀಯ ಮುಖಂಡರು ಹಾಕ್ತಾ ಇದ್ದಾರೆ.
Okay,
ಇದಕ್ಕೆ ರಾಜ್ಯ ಬಿಜೆಪಿ ಏನ್ ತೀರ್ಮಾನ ತೆಗೆದುಕೊಳ್ಳುತ್ತೆ, ಹೈಕಮಾಂಡ್ಗೆ ಏನ್ ರವಾನೆ ಮಾಡುತ್ತೆ ಮೆಸೇಜ್ ಅನ್ನ ಅನ್ನೋದನ್ನ ಕಾದ್ ನೋಡ್ಬೇಕಷ್ಟೇ. ದಿವೇಶ್ರೀ.
thank you Janardhan ಮಾಹಿತಿಗಾಗಿ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.